ಕಣ್ ತೆರೆದಿಲ್ಲಾಗಿತ್ರಿ. ಈ ಪಾಸ್ಟರ್ಗಳು ಬಂದು ಕಾಲು ಹಾಕುದ ಕೈಲಿ ಮರುದಿವ್ಸ ಅಂದ್ರೆ ಕಣ್ ತೆರೆದ್ರಿ. ಹಾಂ, ಅವಾಗಿಂದ ಎದ್ದು ತಿರುಗಾಡೋಕು ಹತ್ತಿದ್ರಿ, ಮಾತಾಡೋಕು ಹತ್ತಿದ್ರಿ. ಅವ್ರ ಡಾಕ್ಟರ್ಗಳು ಹೇಳಿದ್ರಿ, ಆರು ತಿಂಗಳು ಮಾತಾಡೋದಿಲ್ಲ ಅಂತ ಹೇಳ್ರಿ. ಈಗ ಒಟ್ಟ ಪಾಸ್ಟರ್ಗಳು ಪ್ರೇಯರ್ ಮಾಡ್ರಿ, ನಮ್ಮ ತಮ್ಮ ಮಾತಾಡ್ಲಕತ್ತ.
ದೇವರಿಗೆ ಮಹಿಮೆ ಉಂಟಾಗ್ಲಿ. ಕಳೆದ ತಿಂಗಳಲ್ಲಿ ಸಹೋದರನಿಗೆ ಆಕ್ಸಿಡೆಂಟ್ ಆಯಿತು. ಡಾಕ್ಟರ್ ಗ್ಯಾರಂಟಿ ಕೊಟ್ಟಿರಲಿಲ್ಲ. ತಲೆಗೆ ಏಟಾಗಿದೆ, ಇವನ್ ಬದುಕೋದು ಗ್ಯಾರಂಟಿ ಇರಲಿಲ್ಲ, ಬಹಳ ಸೀರಿಯಸ್ ಆಗಿದೆ ಎಂಬುದಾಗಿ ಹೇಳಿದ್ರು. ಸಾಂಗ್ಲಿ ಸಮಸ್ ಸಮರ್ಥ ಆಸ್ಪತ್ರೆಯಲ್ಲಿ ಈ ಮಗನನ್ನ ಸುಮಾರು ಒಂದು ತಿಂಗಳವರೆಗೆ ಇದ್ದಲ್ಲಮ್ಮ, ಒಂದು ತಿಂಗಳವರೆಗೆ ಇದ್ದ. ಆದ್ರೆ ಅಲ್ಲಿ ಹೋಗಿ ನಾವು ನೋಡುವಾಗ ಮಗನಿಗೆ ಯಾವುದೇ ರೀತಿಯಾದಂತ ಒಂದು ಮೂಮೆಂಟ್ ಕೂಡ ಇರಲಿಲ್ಲ. ಆದ್ರೆ ಹೋಗಿ ನಾವು ಅವನ ಹತ್ರ ಹೋಗಿ ಪ್ರಾರ್ಥನೆ ಮಾಡುವಾಗ ಅವತ್ತೇ ಅವನು ಸಂಜೆ ಕಣ್ಣುಗಳನ್ನ ತೆರೆದಿದ್ದ. ಆ ಅವನು ಕಾಲುಗಳನ್ನ ತೆಗೆದುಕೊಳ್ಳೋದು ಮತ್ತೆ ಜಕ್ಕೊಳ್ಳೋದು, ಮೂಮೆಂಟ್ ಮಾಡೋದು ಮಾಡ್ಲಿಕ್ಕೆ ಆರಂಭ ಮಾಡ್ದ. ಇವಾಗ ಒಂದು ತಿಂಗಳಿಂದ ಆಸ್ಪತ್ರೆಯಲ್ಲಿದ್ರು. ಕಳೆದ ದಿನದಲ್ಲಿ ಡಿಸ್ಚಾರ್ಜ್ ಆಗಿ ಇವತ್ತು ನಮ್ಮ ಮಧ್ಯದಲ್ಲಿ ಸಭೆಗೆ ಬಂದಿದ್ದಾರೆ. ಇದೆಲ್ಲ ನಿಮ್ಮ ಪ್ರಾರ್ಥನೆಯಿಂದ, ಆ ನಿಮ್ಮ ಒಂದು ಆಲೋಚನೆಗಳಿಂದ ಆಗಿದೆ. ದೇವರು ಇವರನ್ನ ನಡೆಸಲಿ. ಈ ಮಗನ ವಿಷಯದಲ್ಲಿ ಇವನಿಗೆ ಆಕ್ಸಿಡೆಂಟ್ ಆಗುವುದಕ್ಕಿಂತ ಹಿಂದಿನ ದಿನ ಶುಕ್ರವಾರ ದಿನ ಈತನಿಗೆ ಆಕ್ಸಿಡೆಂಟ್ ಆಯ್ತು. ಗುರುವಾರ ದಿನ ಪಾಸ್ಟರ್ ಅಮ್ಮ ಅವರಿಗೆ ದರ್ಶನ ಬಿದ್ದಿತ್ತು ಆಕ್ಸಿಡೆಂಟ್ ಆಗೋ ತರ. ಅವಾಗ ನಾನು ಎಲ್ಲರಿಗೂ ಕಾಲ್ ಮಾಡಿದೆ, ಸಭೆಯವರಿಗೂ ಕೂಡ ಕೆಲವೊಬ್ಬರಿಗೆ ಹೇಳಿದೆ, ಆಕ್ಸಿಡೆಂಟ್ ಸ್ಪಿರಿಟ್ ಹೋರಾಡ್ತಾ ಇದೆ, ದಯವಿಟ್ಟು ಎಲ್ಲರೂ ಪ್ರಾರ್ಥನೆ ಮಾಡ್ರಿ, ಹುಷಾರಾಗಿರ್ರಿ ಎಂಬುದಾಗಿ ಹೇಳಿ. ಆದ್ರೆ ಆ ಸೈತಾನನ್ನು ಬಿಡದೆ ಇವರನ್ನ ಹಿಡಿದು ಈ ರೀತಿಯಾದಂತ ಒಂದು ಶೋಧನೆಯನ್ನ ಕೊಟ್ಟ. ಆದ್ರೆ ನಮ್ಮ ದೇವರು ಜಯ ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ಈ ಮಗನನ್ನ ಮರಣದಿಂದ ತಪ್ಪಿಸಿದ್ದಾರೆ, ಜೀವದಿಂದ ಉಳಿದು ಮತ್ತೆ ಇವತ್ತು ಸಭೆಗೆ ಬರುವಂತೆ ದೇವರು ಸಹಾಯ ಮಾಡಿದ್ದಾರೆ. ದೇವರು ಇವರನ್ನ ಆಶೀರ್ವದಿಸ್ಲಿ. ಮಕ್ಕಳು ಆಗೋದಿಲ್ಲ ಎಂಬುದಾಗಲೇ ಅನೇಕ ಕಡೆಗಳಿಗೆ ಹೋಗಿ ಅವರು ಡಾಕ್ಟರ್ ಹತ್ರ ತೋರಿಸ್ಕೊಂಡಾಗೂ ಕೂಡ ಮಕ್ಕಳಾಗಿರ್ಲಿಲ್ಲ. ಆದ್ರೆ ಒಂದು ದಿನ ನಾವು ಸೇವೆಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡುವಾಗ ಪಾಸ್ಟರ್ ಅಮ್ಮ ಅವ್ರ ಮುಖಾಂತರವಾಗಿ ದೇವರ ಆತ್ಮನು ಮಾತಾಡಿದ್ರೆ ಏನಂದ್ರೆ, ನಿಮ್ಮ ಒಳಗಡೆ ಒಂದು ಮಾಟ ಮಂತ್ರದ ಶಕ್ತಿ ಕಟ್ಟಿಟ್ಟಿದೆ, ಆದ್ರಿಂದ ಇವತ್ತು ನಾವು ಪ್ರಾರ್ಥನೆ ಮಾಡ್ತೀವಿ, ನಿಮಗ್ ಮಕ್ಕಳಾಗದ ಹಾಗೆ ಅದು ನಿಮ್ಮನ್ನ ಬಂಧಿಸಿದೆ. ಇವತ್ತು ನಾವು ಪ್ರಾರ್ಥನೆ ಮಾಡುವಾಗ ದೇವರು ಅದರಿಂದ ಬಿಡುಗಡೆ ಕೊಡ್ತಾರೆ ಎಂಬುದಾಗಿ ಹೇಳಿ ಸಹೋದರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ದೇವರು ಆ ಮಗಳಿಗೆ ಗರ್ಭವನ್ನ ದಯಪಾಲಿಸಿದ್ದಾರೆ. ಹಲ್ಲೆಲೂಯಾ. ಇವತ್ತು ಆ ಮಗಳು ಐದು ತಿಂಗಳು ಗರ್ಭಿಣಿಯಾಗಿದ್ದಾಳೆ. ಆ ಮಗಳ ಹೊಟ್ಟೆಯಲ್ಲಿ ಮಗು ಹುಟ್ಟಬಾರದು ಎಂಬುದಾಗಿ ಹೇಳಿ ಆ ಇವತ್ತು ಈ ಮಗನಿಗೆ ಆಕ್ಸಿಡೆಂಟ್ ಮಾಡಿತು. ಆದ್ರೂ ಕೂಡ ದೇವರು ಆ ಮಗುವನ್ನು ಕೂಡ ಭೂಮಿಗೆ ತರ್ತಾ ಇದ್ದಾರೆ. ಈ ಮಗನನ್ನು ಜೀವಂತವಾಗಿಟ್ಟಿದ್ದಾರೆ. ದೇವರಿಗೆ ಮಹಿಮೆ ಉಂಟಾಗ್ಲಿ. ಈ ಅದ್ಭುತವಾದ ಸಾಕ್ಷಿಯನ್ನ ದೇವರ ಆಶೀರ್ವದಿಸ್ಲಿ. ಇವರಿಗಾಗಿ, ಇವರ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡ್ರಿ. God bless you.